ತುಮಕೂರು ಜಿಲ್ಲೆ ಚೆನ್ನೇನಹಳ್ಳಿ ಚಿನ್ನೇನಹಳ್ಳಿ ಮಧುಗಿರಿ ತಾಲೂಕು. ನಾನು ಭೇಟಿ ಮಾಡೋಕ್ಕೆ ಇವತ್ತು ನಮ್ಮ ಸುರೇಶ್ ಗೌಡರು, ನಮ್ಮ ಮುಖಂಡರ ಜೊತೆ ನಾಗರಾಜು ನಾವೆಲ್ಲ ಬಂದಿದ್ದೀರಿ. ಒಂದು ರೀತಿ ನಾವು ಯಾವ ಯುಗದಲ್ಲಿದ್ದೀರಿ ಅನ್ನೋದು ಅರ್ಥ ಆಗ್ತಾ ಇಲ್ಲ. ನಮ್ಮ ರಾಜ್ಯ I T B T ಈ ಥರದ ದೊಡ್ಡ ದೊಡ್ಡ ಪದಗಳನ್ನು ನಾವು ಹೇಳ್ತೀವಿ. ಇನ್ನು ನಮ್ಮ ಕೈಲಿ ಸರಿಯಾಗಿ ಕುಡಿಯೋಕೆ ನೀರು ಕೊಡೋಕ್ಕೆ ಆಗದೆ ಇರುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಕಂಟಾಮಿನೇಟೆಡ್ ವಾಟರನ್ನು ಕೊಟ್ಟು ಇವತ್ತು ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಇಲ್ಲಿ ವಾಂತಿ ಭೇದಿ ಈ ಥರದ್ದು ಆಗ್ತಾ ಇದೆ. ಸೊ ಈಗಾಗಲೇ ಆರು ಜನ ಸತ್ತಿದ್ದಾರೆ. ನಾನು ಬೆಳಗ್ಗೆ ಡಿ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರಿಗಳ ಜೊತೆ ಮಾತಾಡಿದಾಗ, ಇಲ್ಲ ಸರ್ ಇಬ್ಬರೇ ಸತ್ತಿರೋದು, ಉಳಿದ ನಾಲ್ಕು ಜನ ಅವ್ರಿಗೆ ಲಿವರ್ ಪ್ರಾಬ್ಲಮ್ಮು, ಕಿಡ್ನಿ ಪ್ರಾಬ್ಲಮ್ಮು, ಉಸಿರಾಟದ ಪ್ರಾಬ್ಲಮ್ ಸತ್ತಿದ್ದಾರೆ ಅಂತ. ನನಗೆ ಯಾಕೋ ಡೌಟ್ ಬಂತು. ನಾನು ಜನನ ಕೇಳಿದೆ, ಇಲ್ಲ ಆ ಥರ ಇಲ್ಲ ಸರ್, ಎಲ್ಲರೂ ಸತ್ತಿರೋದು ವಾಂತಿ ಭೇದಿ. ನಾನು ಈಗ ಸ್ಥಳಕ್ಕೆ ಬಂದೆ. ನಾನು ನಾನು ಬಂದು ಪ್ರತಿ ಮನೆನೂ ಭೇಟಿ ಮಾಡಿದ್ದೀನಿ. ಪ್ರತಿ ಮನೆನೂ ಅವ್ರ ಹತ್ರ ಬಲಾತ್ಕಾರವಾಗಿ ಸೈನ್ ಹಾಕ್ಸ್ಕೊಂಡು ಹೋಗಿರೋದು. ಪ್ರತಿಯೊಬ್ಬ ಮನೆಯವ್ರು ಹೇಳ್ತಾರೆ, ನಮಗೆ ಅದೇನು ಹೇಳಲಿಲ್ಲ, ನಮ್ಗೆ ಓದೋಕ್ಕೆ ಬರೋಕ್ಕೆ, ನಾವು ಎಸ್ ಸಿ ಜನಾಂಗ, ನಾವು ಎಸ್ ಟಿ ಜನಾಂಗ, ನಮ್ಗೆ ಓದಕ್ಕೆ ಬರಲ್ಲ, ಸತ್ತೋಗಿದ್ದಾರೆ ಸೈನ್ ಹಾಕಿ ಅಂದರೆ ಹಾಕಿದ್ರೆ ಅಷ್ಟೇ, ಆದರೆ ನಾವು ಸತ್ತಿರೋದು ವಾಂತಿ ಭೇದಿ ಬಂದು ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಬ್ಬರಿಗೆ ಇನ್ನೊಂದು ಮನೆಗೆ ಹೋಗಿದ್ದೆ, ಅವ್ರಿಗೂ ಅವ್ರಿಗೆ ಹೇಳ್ತಾ ಇದ್ದಾರೆ ಕುಡ್ಕ ಅಂದ್ರೆ ಕುಡಿದು ಸತ್ತಿದ್ದಾರೆ ಅಂತೇಳಿ, ಕ್ರಾನಿಕ್ ಆಲ್ಕೋಹಾಲಿಕ್ ಅಂತ ರಿಪೋರ್ಟಲ್ಲಿ, ನಮ್ಮ ಡಿ ಎಚ್ ಒ ರಿಪೋರ್ಟಲ್ಲಿ ಕ್ರಾನಿಕ್ ಆಲ್ಕೋಹಾಲಿಕ್ ಅಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಕುಡಿಯುವಂಥದ್ದು ಕ್ರಾನಿಕ್ ಅಂತ. ನಾನು ಊರವ್ರನ್ನೆಲ್ಲ ಕೇಳಿದೆ, ಊರವರೆಲ್ಲ ಹೇಳ್ತಾರೆ ಅವ್ರು ಬೀಡಿ ಸಿಗರೇಟ್ ಸೇದಿದ್ದು ನಾವು ನೋಡಿಲ್ಲ ಸರ್ ಅಂತ, ಇನ್ನು ಕುಡಿಯೋ ಪ್ರಶ್ನೆನೇ ಇಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಅಧಿಕಾರಿಗಳ ಮುಂದೆನೇ ಚರ್ಚೆ ಆಗಿದ್ದು. ಅಂದ್ರೆ ರಾಜ್ಯದ ಜನತೆಗೆ ಇಲ್ಲಿ ಸತ್ತಿರೋದು ಆರು ಜನ ಅಲ್ಲ ಇಬ್ಬರು ಅಂತೇಳಿ ಸಮಜಾಯಿಸಿ ಮಾಡ್ಕೊಳಕ್ಕೋಸ್ಕರ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಸರ್ಕಾರ ಸಾವನ್ನು ಮುಚ್ಚಿಡುವಂತ ಕೆಲಸ ಮಾಡ್ತಾ ಇದೆ. ಇವತ್ತು ವಾ
ಸರ್ಕಾರ ಒತ್ತಡ ಹಾಕಿಲ್ಲ ಬಿಡಿ ಸರ್. ಯಾರು ಯಾವ ಅಧಿಕಾರಿನ ಕೇಳಿ ಸರ್, ಒತ್ತಡ ಯಾವ ಸರ್ಕಾರ ಒತ್ತಡ ಹಾಕೈತೆ ಅಧಿಕಾರಿನ ಅಂತ ಕೇಳಿ ಸರ್.
ಯಾರಪ್ಪ ಅದು?
ಆಯ್ತು, ಡಿ ಎಚ್ ಓಗೆ ಕೇಳಿ ಸರ್, ಯಾವ ಸರ್ಕಾರ ಅಥವಾ ಯಾವ ಸಚಿವರು ಯಾರಾದ್ರೂ ಒತ್ತಡ ಹಾಕಿದ್ರೆ ಕೇಳಿ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಅಣ್ಣ.
ಜನ ಏನ್ ಹೇಳಿದ್ದಾರೆ ಅದನ್ನ ಹೇಳಿದೀನಿ, ಜನ ಏನ್ ಹೇಳಿದ್ದಾರೆ ಅದನ್ನ ಹೇಳಿದೀನಿ. ಇಲ್ಲಾಗಿರುವಂತ ಆರುನು ಕೂಡ ಆ ಕಾಲ್ರಾಯಿಂದ ಆಗಿದೆ, ಕಾಲ್ರಾಯಿಂದ ಆಗಿದೆ ಅಂತ ಹೇಳಿದ್ದಾರೆ. ಅದರಿಂದ ಸರ್ಕಾರ ಇದನ್ನ ಪರಿಶೀಲನೆ ಮಾಡಬೇಕು. ಅಷ್ಟು ಜನಕ್ಕೂ ಆರು ಜನಕ್ಕೂ ಪರಿಹಾರ ಕೊಡಬೇಕು. ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದೊಂದು ಮನೆಗೆ ಪರಿಹಾರ ಕೊಡಬೇಕು ಅಂತೇಳಿ ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ.
ಸರ್, ಈಗ ಯಾರು ನಿರ್ಲಕ್ಷ್ಯ ಅಂತ ಹೇಳ್ತಾರೆ ಸರ್?
ನಿರ್ಲಕ್ಷ್ಯದಿಂದಲೇ ಈ ರೀತಿಯಾಗಿ ಆಗಿದೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಅಧಿಕಾರಿಗಳು, ಸರ್ಕಾರ ಎಲ್ಲ ನಿರ್ಲಕ್ಷ್ಯನೇ. ಆ ನಿರ್ಲಕ್ಷ್ಯದಿಂದನೇ ಇದಾಗಿದೆ. ಇಲ್ಲ ಅಂದ್ರೆ ಸರಿಯಾದ ವಾಟರ್ ಕೊಟ್ಟಿದ್ರೆ, ಕಂಟಾಮಿನೇಟೆಡ್ ವಾಟರ್ ಇಲ್ಲ ಅಂದ್ರೆ ಯಾಕೆ ಆಗ್ತಾ ಇತ್ತು? ಕಂಟಾಮಿನೇಟೆಡ್ ವಾಟರ್ ಕೊಟ್ಟಿರೋದ್ರಿಂದಾನೇ ಈ ಸಮಸ್ಯೆ ಉದ್ಭವ ಆಗಿರೋದು. ಅದರಿಂದ ಈ ಕಲುಷಿತ ನೀರು ಏನ್ ಬಂದಿದೆ, ಇದರಿಂದ ಈ ಸಾವುಗಳಾಗಿದೆ. ಈ ಸಾವಿಗೆ ನೇರ ಕಾರಣ ಸರ್ಕಾರ.
ಕೇವಲ ಕೆಳಮಟ್ಟದ ಅಧಿಕಾರಿಗಳು ಮಾತ್ರ ಅಮಾನತು ಮಾಡ್ತಾರೆ, ಮೇಲ್ಮಟ್ಟದ ಅಧಿಕಾರಿಗಳಿಗೆ ಶಿಕ್ಷೆ ಯಾವಾಗ? ಈ ರೀತಿಯ ಒಂದು ಪ್ರಕರಣಗಳು ಸಾಕಷ್ಟು ಬೆಳಕಿಗೆ ಬಂದರೂ ಕೂಡ ಎಲ್ಲೋ ಒಂದು ರೀತಿಯಾಗಿ ವಿರೋಧ ಪಕ್ಷ ಕಣ್ಮುಚ್ಕೊಂಡು ಕೂತ್ಕೊಳ್ಳುತ್ತೆ ಅಂತ.
ಮಾನ್ಯ ಮುಖ್ಯಮಂತ್ರಿಗಳು ಅವರ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಆದಾಗ ಒಬ್ಬರು ಸತ್ತಿದ್ದಾರೆ ಕೊರೋನಾದಲ್ಲಿ. ಅವಾಗ ಹೇಳಿದ್ರು, ನಾನು ಕೆಳ ಅಧಿಕಾರಿಗಳ ಮೇಲೆ ಆಕ್ಷನ್ ತಗೊಳಲ್ಲ, ದೊಡ್ಡ ಅಧಿಕಾರಿ ಡಿ ಸಿ ಸಿ ಒನೇ ಇದಕ್ಕೆ ಭಾಗ್ಯದಾರ ಮಾಡ್ತೀನಿ ಅಂತ ಹೇಳಿದ್ರು. ಈಗ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ, ನೀವು ಕೆಳ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀರಲ್ಲ, ಅದರಿಂದ ಏನು ಬರ್ತದೆ? ಕ್ರಮ ತೆಗೆದುಕೊಳ್ಳಿ. ನೀವೇ ಹೇಳಿದಿರಲ್ಲ, ನಾವು ಜಿಲ್ಲಾಧಿಕಾರಿಗಳ ಮೇಲೆ, ಸಿ ಒ ಮೇಲೆ ಕ್ರಮ ತೆಗೆದುಕೊಳ್ತೀರಿ ಅಂತ. ತೆಗೆದುಕೊಳ್ಳಿ. ಈಗ ಜನಕ್ಕೆ ನ್ಯಾಯ ಕೊಡಿ. ತಪ್ಪು ಯಾರು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡಿ. ಈಗ ಯಾರು ಸತ್ತಿದಾರಲ್ಲ, ಅವ್ರ ಮನೆಯವ್ರು ಏನಾದ್ರು ತಪ್ಪಿದ್ರೆ ಅವ್ರಿಗೆ ಶಿಕ್ಷೆ ಕೊಡಿ. ಇಲ್ಲ ಕಲುಷಿತ ನೀರು ಬಂದಿದ್ರೆ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಕೊಡಿ. ಸ್ವತಃ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ನಾನು ಅದಕ್ಕೆ ಮೇಲಧಿಕಾರಿಗಳೇ ತಲೆದಂಡ ಅಂತ ಹೇಳಿದ್ದಾರೆ. ಈಗ ಯಾರು ತಲೆದಂಡ ಮಾಡ್ತಾರೆ ಅಂತ ನೋಡ್ತೀವಿ ನಾವು. ಇದನ್ನ ನಾವು ಕೂಡ ವಿಧಾನಸಭೆಯಲ್ಲೂ ಕೂಡ ಇದನ್ನ ಪ್ರಸ್ತಾವ ಮಾಡ್ತೀರಿ. ನ್ಯಾಯ ಸಿಗಬೇಕು, ಅಷ್ಟು ಜನಕ್ಕೂ ಪರಿಹಾರನ ಕೊಡಬೇಕು ಅಂತ ಹೇಳಿ ಆಗ್ರಹನ ಮಾಡ್ತೀವಿ.
ಎಷ್ಟು ಪರಿಹಾರ ಕೊಡಬೇಕು?
ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತ
ಈಗ ದೇಶ ರಾಜ್ಯ ಸರ್ಕಾರದಿಂದ ದ್ವೇಷದ ರಾಜಕಾರಣ ಮುಂದುವರೆದಿರ್ತಕ್ಕಂಥ, ಅಂದ್ರೆ ಬಿ ಎಸ್ ವೈ ಮೇಲೆ.
ಅದು ಹೇಳಿದ್ರಲ್ಲ.